ಸಭೆಗೆ ಹಾಜರಾಗಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಒಕ್ಕೂಟ ಸಂಘಟನೆಗಾರರಿಗೆ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಸಾಕಷ್ಟು ವಿವಿಧ ಸಂಘಟನೆಗಾರರು ತಮ್ಮ ಸಲಹೆಗಳನ್ನು ತಾವು ಕೊಟ್ಟಿದ್ದೀರಿ. ಓಕೆ, ಯಾಕೆ ನೀನು ಕನ್ನಡ ಅಲ್ವರ?
ಸರ್, ಇಲ್ಲಿವರೆಗೂ ಕನ್ನಡ ಸಾಹಿತ್ಯ ಪರಿಷತ್ ಒಂದು ಇಲ್ಲ, ಬೇಡ, ಇಟ್ಕೊಳ್ಳಿ ಸರ್.
ಕನ್ನಡ ಬಾವುಟ ನನ್ನೆಲ್ಲ ಕನ್ನಡ ಸಂಘಟನೆಗಾರರು,
ಜೋಪಾನವಾಗಿ ಎಲ್ಲ ಅಧ್ಯಕ್ಷರು ಕೊಟ್ಬಿಡಿ.
ತಾಲೂಕಿನೆಲ್ಲ ನನ್ನ ಕನ್ನಡ ಸಂಘಟನೆಗಾರರ ಒಕ್ಕೂಟಕ್ಕೆ ಇನ್ನು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕಂತ 5ನೇ ತಾರೀಕು ನಾವೇನು ತಾರೀಕನ್ನು ನಿಗದಿಪಡಿಸ್ಕೊಂಡಿದ್ವಿ. ನಮ್ಮ ಸಂತೋಷ ಸುದ್ದಿ, ನಮ್ಮ ತಾಲೂಕು ಆಡಳಿತ ವತಿಯಿಂದ ನೀವು ಹೋದ್ಮೇಲೆ ತಹಸೀಲ್ದಾರ್ ಜೊತೆ ಮುಕ್ತವಾಗಿ ಮಾತಾಡಿ ಆ ಭಾಗದ ಒಂದು VAಗಳು ಮತ್ತು RIಗಳು ಮತ್ತು PDOಗಳು ಮತ್ತು ಟೀಚರ್ಸ್ಗೆ ಏನು ಗೈಡೆನ್ಸ್ ಕೊಡಬೇಕು ಗೈಡೆನ್ಸ್ ಕೊಟ್ಟು, ಬಹುಶಃ ನಾನು ಬಂದಾಗಿಂದ ಕನ್ನಡಕ್ಕೆ ಮತ್ತು ನಿಮಗೆ ಮತ್ತು ನನಗೆ ಒಂದು ಅವಿನಾವ ಸಂಬಂಧವನ್ನು ಬೆಳೆದಿದೆ. ಬಹುಶಃ ಯಾವ ಶಾಸಕರಲ್ಲೂ ಕೂಡ, ನಾನು ಕೂಡ 2017 ನೋಡ್ತಾ ಇದ್ದೀನಿ, ಯಾವ ಶಾಸಕರು ಕೂಡ ಅಷ್ಟು ಅನುಬಂಧವನ್ನು ಬೆಳೆದಿಲ್ಲ. ಏನೇ ಹಬ್ಬ ಮಾಡಿದ್ರು, ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವು ನನಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಅದೇ ರೀತಿ ನಾನು ಕೂಡ ಸಂಪೂರ್ಣ ಸಹಕಾರವನ್ನು ನಮಗೆ ಕೊಡ್ತಾ ಇದ್ದೀನಿ. ಒಬ್ಬ ಶಾಸಕರು ಮತ್ತು ಒಂದು ಸಂಘಟನೆಗಾರರು ಒಂದಾದ್ರೆ ಮಾತ್ರ ಸಂಘಟನೆ ಒತ್ತು ಕೊಡೋ ಚಾನ್ಸ್ ಆಗ್ತದೆ. ನೀವೆಲ್ಲೇ ಏನೇ ಕೇಳಿದ್ರು ಕೂಡ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಹುಶಃ ಹಿಂದೆಂದೂ ಕಂಡಿಲ್ಲ ಇರ್ತಕ್ಕಂಥ ಕನ್ನಡಮಯ ಒಂದು ಹಬ್ಬಗಳನ್ನ ನಾವು ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ ನಿಮ್ಮ ಸಹಕಾರದಿಂದ. ಇವತ್ತೇನು ನೀವು ನಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀರಿ, ನಮ್ಮ ಮುಂದೆ ಇಡ್ತಾ ಇದ್ದೀರಿ. ಖಂಡಿತ ಆಗ್ಲೂ ನಾನಂತೂ ಅಧಿಕಾರಿಗಳನ್ನ ನಾನು ಆ ಮಟ್ಟಕ್ಕೆ ಇಳಿಸೋದಿಲ್ಲ. ನಾವೆಲ್ಲ ಇದ್ದು ನಿಮ್ಮ ಜೊತೆ ಇದ್ದು ಈ ಹಬ್ಬವನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಕೂಡ ನಾನು ಮಾಡ್ಕೊಡ್ತೀನಿ. ಹಾಗೂ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನ ಕೂತು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಈಗ ನಾನಾದ್ಮೇಲೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಈಗಾಗಲೇ ನಮ್ಮ ವಿಜಯ್ ಅವರು ಹೇಳ್ದಂಗೆ ತುಂಬಾ ಸಂಘಟನೆಗಾರರು ಅವರು ಹೇಳ್ದಂಗೆ ನಮಗೆ ಗೊತ್ತಿರಲಿ, DVG Rangamandira work ನಡೀತಾ ಇದೆ, ತುಂಬಾ ಅದ್ದೂರಿ ವರ್ಕ್ ನಡೀತಾ ಇದೆ. LED ಹಾಕೋ ಮುಖಾಂತರವಾಗಿ ಇದುವರೆಗೂ ನಮ್ಮ ಟೌನಲ್ಲಿ ಕೂಡ ಅಂತರ ಯಾವುದೂ ಮೀಟಿಂಗ್ ಅಲ್ಲಿ ಇಲ್ಲ. ಒಂದು ದೊಡ್ಡ ದೊಡ್ಡ ಸ್ಪೀಕರ್ಸ್ ಹಾಕೋ ಮುಖಾಂತರವಾಗಿ ಅದ್ರ ಮುಂದೆ DVG ಈಗಾಗಲೇ ನಾವು ಪ್ರತಿಭೆನ ಮಾಡಲಿಕ್ಕೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡಿ ಪ್ರತಿಭೆಯನ್ನು ಕೂಡ ನಾವು ಆರ್ಡರ್ ಕೊಟ್ಟಾಗಿದೆ.
ಆ DVG ಆವರಣದಲ್ಲಿ ತುಂಬಾ ಅದ್ದೂರಿಯಾಗಿ ಒಂದು ಆವರಣ ಮಾಡ್ಬೇಕಂತ, ತುಂಬಾ ಅಚ್ಚುಕಟ್ಟಾಗಿ ಮಾಡ್ಬೇಕಂತ ನಾನು ಕನ್ಸ್ಕೊಂಡು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ. ಇನ್ನೊಂದು 1.5 ತಿಂಗಳಲ್ಲಿ ಅವ್ರು ನಮ್ಗೆ ಬಿಟ್ಕೊಡ್ತಾರೆ. ಅದು ಇನಾಗ್ರೇಷನ್ ತಮ್ಮೆಲ್ಲ ಕರಿತೀನಿ. ಈಗಾಗಲೇ ಲಾಸ್ಟಲ್ಲಿ ಕೂಡ ನೀವು ಒಂದು ಮಾತಂದ್ರಿ DVG ವಿಚಾರದಲ್ಲಿ ಕೂಡ ವೃತ್ತದಲ್ಲಿ ಕೂಡ ಬಂದಾಗ ನಾನು ಮೌಖಿಕವಾಗಿ ನಿಮ್ಮನ್ನು ಕೇಳಿದೆ. ನಾನು ಒಂದು ಡಾಕ್ಯುಮೆಂಟ್ಸ್ ಕೊಡಿ, ಇದುವರೆಗೂ ಯಾರು ಡಾಕ್ಯುಮೆಂಟ್ಸ್ ಕೊಟ್ಟರು ಯಾರು ಇಲ್ಲ, ನಾನು ಯಾರು ದಾಖಲೆ ತಂದು ಕೊಟ್ಟಿಲ್ಲ. ಇಲ್ಲ ಇಷ್ಟೊತ್ತಿಗೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರ್ತಾ ಇದ್ದೆ ನಾನು. ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಏನು ಹಣಕಾಸಿನ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡು ಸರ್ಕಾರದ ಮನವಿ ಇಟ್ಟು ಏಪ್ರಿಲ್ ಅಲ್ಲಿ ಸೆಷನ್ ಅಲ್ಲಿ ಏನು ಕನ್ನಡ ಭವನ ಕಟ್ಟಲಿಕ್ಕೆ ಏನನ್ನು ನೀವು ಮನವಿಯನ್ನು ಕೊಟ್ಟಿದ್ರೆ ಖಂಡಿತವಾಗ್ಲೂ ಅದನ್ನ ನನ್ನ ಅವಧಿಯಲ್ಲಿ ಮುಗಿಸ್ಕೊಡ್ತೀನಿ ಅಂತ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ಹಾಗೂ ಈ ಕನ್ನಡ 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 ಅಂತ ಬಂದಾಗ ಅದು ಮನಸ್ಸಲ್ಲಿರ್ಬೇಕೆ ಹೊರತು ನಾವಿಲ್ಲಿ ಬೆಳೆಸ್ಬೇಕು. ಬಹುಶಃ ಮುಳಬಾಗಲ್ ಅನ್ನೋದು ಯಾರಿಗೂ 224 ಕ್ಷೇತ್ರದಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಇವತ್ತು ಮುಳಬಾಗಲ್ ಅನ್ನೋದು 224 ಕ್ಷೇತ್ರದಲ್ಲಿ ಯಾರಾದ್ರೂ ಹೇಳ್ತಾರೆ ಮುಳಬಾಗಲವರು ಅಂತ ಹೇಳ್ತಾರೆ. ನಮಗ್ ಬಂದಿರತಕ್ಕಂಥ ಅವಕಾಶಗಳನ್ನ, ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಭಗವಂತ ಅವಕಾಶವನ್ನ ತೋರ್ಸೋದೇ ನಮ್ ಧ್ಯೇಯ, ಹೌದಲ್ವಾ? ಸೊ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ನಾವು ಯಾರು ಮಾಡಿದ್ವಿ, ಹೇಗ್ ಮಾಡಿದ್ ಮುಖ್ಯ ಅಲ್ಲ, ಏನು ಮಾಡಿದ್ರೆ ಮುಖ್ಯ ಆಗ್ತಾ ಇದೆ. ನಾವು ಏನಕ್ಕೋಸ್ಕರ ಮಾಡಿದ್ರೆ ಮುಖ್ಯ ಆಗ್ತಾ ಇದೆ. ಇವತ್ತು 80-85 ಶಾಲೆಗಳನ್ನ ಮುಚ್ಚಲಿಕ್ಕೆ ನಾನು ಬಿಡ್ತಾ ಇಲ್ಲ, ನಾನು ಹೋರಾಟ ಮಾಡ್ತಾ ಇದ್ದೀನಿ. ಗಡಿ ಬಂದ ನಮ್ಮ ಸೆಷನ್ ಅಲ್ಲಿ ಆಗ್ಲೇ ಆಲ್ರೆಡಿ ವಾಪಸ್ ತಗೊಂಡಿದ್ದಾರೆ. ನಾವ್ ಏನೇನ್ ಮಾಡ್ಬೇಕು ಎಲ್ಲಾ ರೀತಿ ಮಾಡ್ತಾ ಇದೀವಿ. ಇನ್ನೊಂದು 5-6 ತಿಂಗಳಲ್ಲಿ ಮುಳಬಾಗಲನ್ನ ಇಡೀ 224 ತಿರುಗಿ ನೋಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಒಂದು ವಿಷನ್ ಹೊತ್ಕೊಂಡಿದ್ದೀನಿ. ಅದ್ ಮಾಡಿ ತೋರಿಸ್ತೀನಿ ನಾನು, ಮಾಡಿ ತೋರಿಸ್ತೀನಿ. ಬಹುಶಃ ಇಲ್ಲಿ ತನಕ ನಾನು ಕಾಯ್ತಾ ಇದ್ದೆ, ಉತ್ತಮ ಅಧಿಕಾರಿಗಳು ಬರ್ಲಿ ಅಂತ ಕಾಯ್ತಾ ಇದ್ದೆ. ಬಹುಶಃ ನನಗೆ ಉತ್ತಮ ಅಧಿಕಾರಿ ಸಹಕಾರ ಸಿಗ್ತಾ ಇದೆ. ಎರಡು ಕೈ ಚಪ್ಪಾಳೆ ತಟ್ಟರೆ ಮಾತ್ರ ಸೌಂಡ್ ಬರೋದು, ಒಂದು ಕೈ ಚಪ್ಪಾಳೆ ತಟ್ಟಲಿಕ್ಕೆ ಆಗುದಿಲ್ಲ. ಬಹುಶಃ ಇಂಥ ಇಂಥ ಏನೇ ಕಾರ್ಯಕ್ರಮ ಬಂದರೂ ಕೂಡ ನಾವು ನಡೆಸಲಿಕ್ಕೆ, ನೆರವೇರಿಸಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ. ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಎಲ್ಲ ರೀತಿ ಬೆಳೆದವರು DVG. ಇವತ್ತು ನನ್ಗೆ ಇನ್ನೂ ಸಾಕಷ್ಟು ಕನಸುಗಳಿದ್ದಾವೆ. ಈಗ ಇಡೀ ಸೌತ್ ಇಂಡಿಯಾ ಖ್ಯಾತ ನಟಿ, ಇಡೀ ಪ್ರಪಂಚಕ್ಕೆ ಖ್ಯಾತ ನಟಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ಊರಿದು. ಎಲ್ಲ ಅವ್ರ ಪ್ರತಿಮೆ ಇಲ್ಲ, ಅವ್ರ ಜಾಗ ಇಲ್ಲ, ಅವ್ರ ವೃತ್ತ ಇಲ್ಲ ಅವ್ರದ್ದು. ಇಡೀ ಕರ್ನಾಟಕ ಅಲ್ಲ, ಆಂಧ್ರ, ಕರ್ನಾಟಕ, ತಮಿಳುನಾಡು ಪ್ರತಿಷ್ಠಿತ ಖ್ಯಾತ ನಟಿ ನಮ್ಮೂರ್ ಪಕ್ಕದವರು ಗಂಜಿಗುಡ್ಡವರು. ಅವ್ರದೆಲ್ಲೂ ಒಂದು ಪ್ರತಿಮೆ ಇಲ್ಲ, ಅವ್ರದ್ದೊಂದು ವೃತ್ತ ಇಲ್ಲ. ಡಿವಿಜನ್ ಅದು. ಇವತ್ತು ಎಂತ ಮಹಾಕವಿ, ಅವ್ರದ್ದೊಂದು ಪ್ರತಿಮೆ ಇಲ್ಲ. ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ, ಏನ್ ಮಾಡಬಾರ್ದು ಅದನ್ನ ಮಾಡ್ತಾ ಇದೀವಿ. ಇವೆಲ್ಲ ಶಾಶ್ವತ ಇರ್ತಕ್ಕಂಥ ವೃತ್ತಗಳಿವೆಲ್ಲ, ಹೌದಲ್ಲ? ಇಷ್ಟು ವರ್ಷ ಆಗಿದೆ ಅಮ್ಮ ಕಳೆದು. ನಮ್ಮ ಮುಳಬಾಗ್ಲಲ್ಲಿ ಹೇಳ್ಕೊಳಕ್ ನಮ್ಗೆ ಹೆಮ್ಮೆ ಆಗ್ತದೆ, ನಮ್ಮ ಪಕ್ಕದ ಮನೆ ಹೇಳ್ಕೊಳಕ್ ಹೆಮ್ಮೆ ಆಗ್ತದೆ. ಅವ್ರದ್ದೊಂದು ವೃತ್ತ ಇಲ್ಲ. ನೀವೇನು ಕೇಳೋ ಇಡಲ್ಲ ಅಂತೀವ? ಇಲ್ಲಿ ತನಕ ಯಾರ್ದು ಮನವಿ ಬಂದಿಲ್ಲ.
ನಾನು ಲಾಸ್ಟ್ ಕಮಿಷನರ್ ಹತ್ರ ಲಾಸ್ಟ್ ಕೇಳಿದೆ, ಈಗಲೂ ಕೇಳಿದೆ, ಯಾವ ವೃತ್ತ ಖಾಲಿ ಇದೆ ನೆಕ್ಸ್ಟ್ ಪ್ರೆಸಿಡೆನ್ಸ್ ನಾವು ಮೂವ್ ಮಾಡೋಣ ಅಂತ. ನಾವು ಮಾಡ್ಬೇಕು ಅದನ್ನ. ಯಾಕಂದ್ರೆ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಮ್ಮ ನಾಡಕ್ಕೆ ಕೀರ್ತಿ ತಂದವರು ಅವ್ರಲ್ಲ, ಅವ್ರು ನಾವು ಗುರ್ಸ್ಕೊಳ್ಳಿಲ್ಲ ಮಾಡ್ಕೊಳ್ಳಿ ಅಂತಂದ್ರೆ ಇವತ್ತು ನಾವಿವತ್ತು ಬಿದ್ದು ವೇಸ್ಟ್ ಆಗ್ತದೆ ಅದಲ್ವಾ? ಸೊ ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ತುಂಬಾ ಪ್ರಾಮುಖ್ಯತೆ ಕೊಟ್ಟು ಪ್ರಖ್ಯಾತ ಆಗಿರ್ತಕ್ಕಂಥ ಇವ್ರನ್ನ ಬೆಳೆಸಕ್ಕಂಥ ಒಂದು ಧರ್ಮ ನಮ್ದು ಆಗ್ತದೆ, ಅದ್ರ ಧರ್ಮ ನಮ್ಗೆ ಆಗ್ತದೆ. ನೀವು ಖಂಡಿತವಾಗ್ಲೂ ನೀವೇನೇನು ಹೇಳಿದಿರ ಖಂಡಿತವಾಗ್ಲೂ ಎಲ್ಲ ನಾವು ಸಹಕಾರ ಕೊಟ್ಟು ನಡೆಸ್ಕೊಡ್ತೀವಿ. ನಾನೊಂದೇ ಹೇಳೋದು, ನಮ್ಮಲ್ಲಿ ಒಗ್ಗಟ್ಟಿದ್ರೆ ನಮ್ಮನ್ನು ಯಾರೂ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮಲ್ಲಿ ಒಗ್ಗಟ್ಟು ತಪ್ಪು ಅನ್ಕೊಳ್ಳಿ, ಪ್ರತಿಯೊಬ್ಬರು ಬಂದು ಕೈ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನೆಲ್ಲ ಸಂಘಟನೆಗಾರರು ಸಂಘಟನೆ ಒಕ್ಕೂಟಕ್ಕೆ ಒಂದೇ ಮಾತು ಹೇಳೋದು, ನಿಮ್ಮಲ್ಲಿ ಒಗ್ಗಟ್ಟಿರ್ಲಿ, ನಮ್ಮಲ್ಲಿ ಒಗ್ಗಟ್ಟು, ಇನ್ಕ್ಲೂಡಿಂಗ್ ಮೀ, ನಮ್ಮಲ್ಲಿ ಒಗ್ಗಟ್ಟಿರ್ಲಿ. ಇದು ಯಾಕಂದ್ರೆ ಇದೇನು ಗೊತ್ತಾ, ಇದು ಮುಳುಬಾಗಿಲು ಅಂತಂದ್ರೆ ಎಲ್ರಿಗೂ ಸೇರುತ್ತೆ, ಒಬ್ಬರಿಗೆ ಸೇರುದಿಲ್ಲ, ಎಲ್ರಿಗೂ ಸೇರುತ್ತೆ. ಯಾವ ಅಧಿಕಾರಿ ತಪ್ಪು ಮಾಡಿದ್ರು, ಯಾವ ಡಿಪಾರ್ಟ್ಮೆಂಟ್ ತಪ್ಪು ಮಾಡಿದ್ರು ಫಸ್ಟ್ ಬೈಯೋದು ನನ್ನನ್ನೇ, ಫಸ್ಟ್ ಬೈಯೋದು ನಮ್ಮನ್ನೇ. ಈ ಮಕ್ಕಳನ್ನ ಮದುವೆ ಕೊಟ್ಟು ಆಚೆ ಮಾಡಿ ಕಳಿಸ್ತೀವಿ, ಮದುವೆ ಆದ್ಮೇಲೆ ಅವ್ರು ತಪ್ಪು ಮಾಡಿ ಯಾರನ್ನ ಬೈತಾರೆ? ಅಪ್ಪನೇ ಬೈದು, ಅಪ್ಪ ಅಮ್ಮನೇ ಬೈದು, ಎಂತ ಪೇರೆಂಟ್ಸ್ ಅಪ್ಪ ಅಂತ ಬೈಯೋದು. ಆಗ ನಾನು ಕನಸ್ಕೊಂಡ್ರೆ ನನ್ನ ತಾಲೂಕು ಕನಸು ಕಾಣುತ್ತೆ, ನಾನೇ ಕನಸ್ಕೊಂಡ್ರೆ ನನ್ನ ತಾಲೂಕು ಹೆಂಗ್ ಕನಸು ಕಾಣುತ್ತೆ? ಸೊ ಅದರಿಂದ ಯಾಕೋ ನಿನ್ನೆ ಯಾರೋ ಮಂಡ್ಯದ ನಮ್ಮ ರವಿ ಗಾಣಿ, ನನ್ನ ಸ್ನೇಹಿತ ಒಬ್ಬನು ಕಳಿಸಿದ್ದಾನೆ, ಏನೋ ವಿಡಿಯೋ ಕಳಿಸಿದ್ದಾನೆ, ನೋಡುಗರು ನಿಮ್ಮ ಮಗು ಎಷ್ಟು ಚಂದ ಮಾತಾಡ್ತೀನಿ ಅಂತ. ಎಷ್ಟು ಜನ ಪ್ರಮೋಟ್ ಮಾಡಿದ ಅದನ್ನ? ಒಂದು 2 ವರ್ಷದ ಮಗು, ಮುಳುಬಾಗದ ಮಗು, 2 ವರ್ಷದ ಮಗು ಇಡೀ ಪ್ರಪಂಚಕ್ಕೆ ಸಾರ್ತಕ್ಕಂಥ ಒಂದು ಇದು ಹೇಳಿದ್ದಾರೆ, ಏನು ವ್ಯಾಖ್ಯಾನ ಮಾಡಿದ್ದಾರೆ. ಎಷ್ಟು ಜನ ಗೊತ್ತಿದೆ ಅದು? ಎಷ್ಟು ಜನ ನೋಡಿದಿರಿ? ಎಷ್ಟು ಜನ ನೋಡಿದಿರಿ? ಕೇವಲ ಈ ಸುಮಾರು ಒಂದು 42 ಸೆಕೆಂಡ್ಸ್ ಅಲ್ಲಿ ಇಡೀ ಪ್ರಪಂಚ ಓದ್ತಾಳೆ ಹುಡುಗಿ, ಆ ಪಾಪು, ಏನೋ 2 ವರ್ಷದ ಮಗು ಇನ್ನು ಮುಳುಬಾಗಲ್ದು. ಅಂತ ಮಕ್ಕಳನ್ನ ಕರ್ತಂದು ನಾವು ಪ್ರತಿಷ್ಠೆ ಮಾಡ್ಬೇಕು. ನನ್ನ ಹೆಸರಿಂದ ಹಿಡಿದು, ಗೀತಾ ಅವ್ರ ಹೆಸರಿಂದ, ಪ್ರಧಾನಮಂತ್ರಿ ಹೆಸರಿಂದ ಹಿಡಿದು ಎಲ್ಲರ ಹೆಸರು ಹೇಳ್ತಿದ್ದಾರೆ. 2 ವರ್ಷದ ಮಗುದು ಯಾವ ಡಿಪಾರ್ಟ್ಮೆಂಟ್, ಯಾವ ಮಿನಿಸ್ಟ್ರು, ಏನು ಎತ್ತ ಎಲ್ಲ ಹೇಳ್ತಾರೆ, ಸೆಕೆಂಡ್ಸ್ ಅಲ್ಲಿ ಹೇಳ್ತಿದ್ದಾರೆ. ಅಂತ ಪ್ರತಿಭೆಗಳನ್ನ, ಅಣಬೆಗಳನ್ನ ಹುಟ್ಟಾಕ್ತಕ್ಕಂಥ ನಾಡಿದು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾನು ಇನ್ನೂ 87 ಪೇಜನ್ನು ಓದಿದ್ದೀನಿ ಅಷ್ಟೇ ಇನ್ನು ಮುಳುಬಾಗಲ್ದು. ಎಷ್ಟು ಜನ ಗೊತ್ತಿದೆ ಮುಳುಬಾಗಲ್ ಬಗ್ಗೆ? ಹೆಂಗುಡ್ತು ಕುರುಡುಮಲೆ, ಹೆಂಗುಡ್ತು ನರಸಿಂಹ ತೀರ್ಥ, ಹೆಂಗ್ ಹುಟ್ಟಿದ್ ನರಸಿಂಹ ತೀರ್ಥ, ಯಾರು ಹುಟ್ಟಾಕಿದ್ ನರಸಿಂಹ ತೀರ್ಥನ? ಕುರುಡುಮಲೆ ಹೆಂಗ್ ಹುಡ್ತು? 1312 ವರ್ಷ ಆಯ್ತು, ಹೆಂಗ್ ಹುಡ್ತು ಕುರುಡುಮಲೆ? ಹೆಂಗ್ ಸಿಕ್ತು ಗರುಡ? ನಮ್ಮೂರ್ ಬಗ್ಗೆ, ನಮ್ಮ ಬಗ್ಗೆ, ನಮ್ ಚೇರ್ ಬಗ್ಗೆ ನನಗೇ ಗೊತ್ತಿಲ್ಲ ಅಂತಂದ್ರೆ ಅವ್ರು ಪ್ರಮೋಟ್ ಹೇಗ್ ಮಾಡ್ತೀರಿ? ಇಡೀ ದೇಶ ತಿರುಗಿ ನೋಡ್ತಕ್ಕಂಥ ಐತಿಹಾಸಿಕ ಸ್ಥಳ ನಮ್ದು ಇದು.
ಅರಬ್ ಕಂಟ್ರೀಸ್, ಕುವೈತ್ ಕಂಟ್ರೀಸ್ ಮೌಲಿಗೆ ಮಾತಾಡ್ತಾರೆ ನಮ್ಮ ಇದ್ರ ದರ್ಗಾ ಬಗ್ಗೆ. ನಾವು ಮಾತಾಡಲ್ಲ. ಎರಡನೇ ಸ್ಟ್ಯಾಚು ನಮ್ದು, ಆಂಜನೇಯ ಸ್ಟ್ಯಾಚು. ಭಾರತ ದೇಶದ ಎರಡನೇ ಸ್ಟ್ಯಾಚು ನಮ್ದು. ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ವಿ ನಾವು? ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ, ಮೊದ್ಲು ಹೆಂಗಿತ್ತು, ಈಗ ನೋಡೋಕೆ ದೇವಸ್ಥಾನ ಹೆಂಗಿದೆ. ನಮ್ಮನ್ನ ನಾವೇ ಸಾರ್ಕೊಂಡಿಲ್ಲ, ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ, ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ, ಏನ್ ನಮ್ಮ ಬಗ್ಗೆ ಪಕ್ಕದ ಮನೆ ಹೇಳ್ತಾರೆ? ಸೊ ಖಂಡಿತವಾಗ್ಲೂ ಅದನ್ನ ನಾವು ಮಾಡ್ಬೇಕಾಗ್ತದೆ. ಯಾವ್ದೋ ಹಬ್ಬ ಬಂದಾಗ ಹಬ್ಬ ಮಾಡೋದು, ಸಂಕ್ರಾಂತಿ ಬಂದಾಗ ಸಂಕ್ರಾಂತಿ ಮಾಡೋದು, ಕನ್ನಡ ರಾಜ್ಯೋತ್ಸವ ಕನ್ನಡ ಬಂದಾಗ ಕನ್ನಡ ಅಲ್ಲ. ಪ್ರತಿನಿತ್ಯ ಪ್ರತಿ ನಿಮಿಷ ಕನ್ನಡಕ್ಕೋಸ್ಕರ ಹೋರಾಟಿ, ನಮ್ಮೂರಿಗೋಸ್ಕರ ಹೋರಾಟ ಮಾಡೋದು ಕನ್ನಡ. ನಾವು ಮಾಡ್ಬೇಕು ಅದನ್ನ. ಮುಳುಬಾಗಲು ಅನ್ನೋದನ್ನ ಇಡೀ ವಿಜಯನಗರ ಸಾಮ್ರಾಜ್ಯ ಫಸ್ಟ್ ಬೆಳಕು ಬೀಳದೆ ನಮ್ಮಲ್ಲಿ, ಸೂರ್ಯಗೆ ಬೆಳಕು ಬೀಳದೆ ನಮ್ಮಲ್ಲಿ. ಎಷ್ಟು ಜನಕ್ಕೆ ಗೊತ್ತಿದೆ ಸರ್? ಮಾಡ್ಬೇಕು ಸರ್, ನಮ್ಮೂರ್ ಬಗ್ಗೆ ನಾವು ಮಾತಾಡ್ಬೇಕು ಸರ್, ನಮ್ಮೂರ್ ಬಗ್ಗೆ ನಾವು ಹೇಳ್ಬೇಕು ಸರ್. ಇನ್ನೇನು ಸರ್ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ? ಸೊ ಖಂಡಿತವಾಗ್ಲೂ ನೀವೊಂದು ಕಮಿಟಿ ಮಾಡ್ಕೊಂಡು ಜವಾಬ್ದಾರಿ ವಹಿಸ್ಕೊಂಡು ಆ ಜವಾಬ್ದಾರಿ ಅಚ್ಚುಕಟ್ಟಾಗಿ ಮಾಡಕ್ಕೆ ನೀವೊಂದು ಕಮಿಟಿ ಮಾಡಿ, ಯಾರು ಏನೇನು ಜವಾಬ್ದಾರಿ ಅಂತ ಹೇಳಿ, ನಾನೇನು ಬೇಕೋ ನನ್ನ ಜವಾಬ್ದಾರಿ ಕೊಟ್ಟು ನಮ್ಮ ಅಧಿಕಾರಿಗಳು ಏನೇನು ಬೇಕೋ ಅದನ್ನು ನಾನು ಮಾತಾಡಿ ಪರ್ಸನಲಾಗಿ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ಮುಂಬರುವ ದಿನಗಳಲ್ಲಿ ಮೊನ್ನೆ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದಿರಿ. ಸೊ ತುಂಬ ಅಚ್ಚುಕಟ್ಟಾಗಿ ತುಂಬ ಒಂದು ಇದರಲ್ಲಿ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಇಡೀ ನಮ್ಮ ತಾಲೂಕು ಆಡಳಿತ, ಇಡೀ ನನ್ನ ಕುಟುಂಬ ನಿಮ್ಮ ಜೊತೆಲಿ ಇದ್ದೀವಿ, ನಿಮ್ಮ ಜೊತೆಲಿ ಇರ್ತೀವಿ. ಇದಕ್ಕೆ ಅದ್ದೂರಿ ಕಾರ್ಯಕ್ರಮ ಮಾಡಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಈ ಪೂರ್ವಭಾವಿ ಸಭೆಗೆ ಬಂದು ತಾವೆಲ್ಲ ಸಲಹೆ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ ಖಂಡಿತವಾಗಿ ನೀವು ಮುಂದುವರಿಸಿ, ನಾನು ಮಿಕ್ಕಿದ್ದೆಲ್ಲ ಮಾತಾಡಿ ಏನು ವ್ಯವಸ್ಥೆ ಬೇಕು ಎಲ್ಲ ವ್ಯವಸ್ಥೆನ ನಾನು ಮಾಡ್ಕೊಡ್ತೇನೆ.